Hi hello ಎಲ್ರಿಗೂ ನಮಸ್ಕಾರ. Welcome back to Jnanadeeksha in Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಕಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾಲಗಳು, ಕಾಲಗಳ ಅರ್ಥ: ಕ್ರಿಯೆ ನಡೆಯುವ ಸಮಯವನ್ನು ತಿಳಿಸುವುದೇ ಕಾಲಗಳು. ಕಾಲಗಳ ವಿಧಗಳು. ಕಾಲಗಳಲ್ಲಿ ಮೂರು ವಿಧಗಳಿವೆ. ಒಂದು ಭೂತಕಾಲ, ಎರಡು ವರ್ತಮಾನ ಕಾಲ, ಮೂರು ಭವಿಷ್ಯತ್ ಕಾಲ. ಭೂತಕಾಲ ಇದು ಕ್ರಿಯಾಪದದ ಒಂದು ರೂಪವಾಗಿದ್ದು, ಹಿಂದೆ ಸಂಭವಿಸಿದ ಅಥವಾ ಪೂರ್ಣಗೊಂಡ ಒಂದು ಕ್ರಿಯೆ ಅಥವಾ ಘಟನೆಯನ್ನು ಸೂಚಿಸಲು ಬಳಸಲಾಗುತ್ತದೆ. ನಡೆದು ಹೋದ ಕ್ರಿಯೆಯ ಬಗ್ಗೆ ಅಥವಾ ಕಾರ್ಯದ ಬಗ್ಗೆ ತಿಳಿಸುವ ಕಾಲವೇ ಭೂತಕಾಲ. ಭೂತಕಾಲದಲ್ಲಿ ದ ಪ್ರತ್ಯಯ ಕ್ರಿಯಾಪದಕ್ಕೆ ಸೇರುತ್ತದೆ. ಉದಾಹರಣೆಗಳು: ಅಕ್ಕನು ಊರಿಗೆ ಹೋದಳು, ರಾಮನು ಕಾಡಿಗೆ ಹೋದನು, ರವಿ ಪಾಠ ಓದಿದನು, ರಾಧಾ ಪಕ್ಷಿಗಳಿಗೆ ಕಾಳು ಹಾಕಿದಳು. ವರ್ತಮಾನ ಕಾಲ ಈಗ ನಡೆಯುತ್ತಿರುವ ಕಾರ್ಯದ ಬಗ್ಗೆ ತಿಳಿಸುವ ಕಾಲಕ್ಕೆ ವರ್ತಮಾನ ಕಾಲ ಎನ್ನುವರು. ವರ್ತಮಾನ ಕಾಲದಲ್ಲಿ ಉತ್ತ ತ ಪ್ರತ್ಯಯ ಕ್ರಿಯಾಪದಕ್ಕೆ ಸೇರುತ್ತದೆ. ಉದಾಹರಣೆಗಳು: ಅಣ್ಣನು ಮನೆಗೆ ಬರುತ್ತಾನೆ, ಹಕ್ಕಿಯು ಹಣ್ಣನ್ನು ತಿನ್ನುತ್ತದೆ, ಅಜ್ಜ ಊರಿನಿಂದ ಬರುತ್ತಾರೆ, ರೈತರು ಜಮೀನಿನಲ್ಲಿ ದುಡಿಯುತ್ತಾರೆ, ಲಕ್ಷ್ಮಿ ಶಾಲೆಗೆ ಹೋಗುತ್ತಾಳೆ, ರಾಮ ಕಾರನ್ನು ಓಡಿಸುತ್ತಾನೆ. ಭವಿಷ್ಯತ್ ಕಾಲ ಭವಿಷ್ಯತ್ತಿನಲ್ಲಿ ಅಥವಾ ಇನ್ನು ಮುಂದೆ ನಡೆಯಲಿರುವ ಕ್ರಿಯೆಯನ್ನು ಸೂಚಿಸುವ ಕ್ರಿಯಾಪದದ ರೂಪ. ಭವಿಷ್ಯತ್ ಕಾಲದಲ್ಲಿ ವ ಪ್ರತ್ಯಯ ಕ್ರಿಯಾಪದಕ್ಕೆ ಸೇರುತ್ತದೆ. ಉದಾಹರಣೆಗಳು: ತಂಗಿಯು ಮನೆಗೆ ಬರುವಳು, ಗಿಳಿಯು ಹಣ್ಣನ್ನು ತಿನ್ನುವುದು, ಸೀತಾ ಶಾಲೆಗೆ ಹೋಗುವಳು, ಹಸು ಹುಲ್ಲನ್ನು ಮೇಯುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Please Like ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಹಾಲಂತ ಓಕೆ ಕೊಟ್ಟರೆ ನಾನು ಹಾಕೋ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.